ಡಾಕ್ಟ್ರ್ ಹೇಳಿದ್ರು, ತಕ್ಷಣ ಇದು ಏನು ಗೆಡ್ಡೆಯಾಗಿರ್ಬೋದು, ನೀವು ಹೋಗಿ ಆಸಲ್ಲಿ ಹೋಗಿ ಅಂತ. ಸರಿ ಅಂತ ಅಲ್ಲಿ ಹೋಗಿ ನಾವು ಬಯೋಸ್ಪಿ ಮಾಡಿ ನೋಡುವಾಗ ಕ್ಯಾನ್ಸರ್ ಅಂತ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದಿದ ಮೇಲೆ ನಮಗೆ ತುಂಬ ದುಃಖ ಆಯಿತು. ಯಾಕಂದರೆ ನಮ್ಮ ಸೊಸೆ ಮೂರು ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ನಮ್ಮ ಮಗಳು ಸಹ ಪ್ರೆಗ್ನೆಂಟ್ ಆಗಿದ್ದಾಳೆ. ಆಮೇಲೆ ಈ ಥರ ಒಂದು ಅನಾರೋಗ್ಯ ಬಂದಿದೆ ಅಲ್ವಾ ಅಂತ ನಮಗೆ ತುಂಬ ದುಃಖ ಆಯಿತು. ನಮ್ಮ ಮನೇಲಿರೋರೆಲ್ಲ, ನಮ್ಮ ನಮ್ಮ ಜೊತೆಯಲ್ಲಿರೋರೆಲ್ಲ ಎಷ್ಟು ನಮಗೆ ಸಮಾಧಾನ ಹೇಳಿದರು, ಎಲ್ ಎಲ್ಲದಕ್ಕೂ ಈಗ ಟ್ರೀಟ್ಮೆಂಟ್ ಇದೆ, ಸರಿ ಹೋಗುತ್ತೆ, ನೀವೇನು ಭಯ ಪಡಬೇಡಿ ಅಂತ ಹೇಳಿದರು. ಆದರೂ ನಮಗೆ ಸಮಾಧಾನನೇ ಇಲ್ಲ, ದುಃಖ, ಭಯ, ಒಂಥರ ಗಲಿಬಿಲಿ. ನಮ್ಮ ಸೊಸೆಗೆ ಹೆಂಗೆ ಹೇಳೋದು, ಹೇಳಿದ್ರೆ ಅವಳಿಗೆ ಏನಾದರೂ ಆಗುತ್ತಾ, ಆ ಥರ ಎಲ್ಲ ಹಲವಾರು ಪ್ರಶ್ನೆಗಳು. ನಮಗೆ ರಾತ್ರಿ ಎಲ್ಲ ನಿದ್ದೆ ಬರ್ತಾ ಇರಲಿಲ್ಲ. ಆವಾಗ ಡಾಕ್ಟ್ರು ಬಂದು ಈ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಹೋಗಿ ನೀವು ಟ್ರೀಟ್ಮೆಂಟ್ ತಗೊಳ್ಳಿ, ಅಲ್ಲಿ ನಮಗೆ ಗುರ್ತಿರೋರು ಒಬ್ರಿದ್ರು, ಅವ್ರಿಗೆ ಎಲ್ಲ ಡಾಕ್ಟರ್ಸ್ ಎಲ್ಲ ಗೊತ್ತು. ಸರಿ, ಅವರ ಮುಖಾಂತರ ನಾವು ಹಾಸ್ಪಿಟ್ಲ್ಗೆ ಹೋಗಿದ್ವಿ. ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳುವಾಗ ಡಾಕ್ಟ್ರು ಬಂದು ಹದಿನೈದು ದಿವಸ ಬರೀ ಟೆಸ್ಟು, ಸ್ಕ್ಯಾನಿಂಗು, ಅದು ಇದು ಅಂತ ಬರ್ಕೊಡ್ತಾನೇ ಇದ್ರು, ಎಲ್ಲ ಬರ್ಕೊಡ್ತಾನೇ ಇದ್ರು. ದಿನಾ ಹೋಗೋದು ಬರೋದು, ಆದರೆ ನಮಗೆ ನೆಮ್ಮದಿ ಇಲ್ಲ, ಊಟ ಸೇರ್ತಾ ಇರಲಿಲ್ಲ. ನಮ್ಮ ಸೊಸೆಗೂ ಹೇಳಲಿಲ್ಲ, ನಮ್ಮ ಮಗ ಹೇಳ್ಬೇಡಮ್ಮ ಹೇಳ್ಬೇಡಮ್ಮ, ಏನಾದರೂ ಆದರೆ ಏನಾಗೋದು ಅಂತ ಹೇಳ್ತಾ ಇದ್ದ. ಆವಾಗ ಸರಿ ಅಂತ ಹದಿನೈದು ದಿವಸ ಆದಮೇಲೆ ಒಂದು ದಿವಸ ಅವನಿಗೆ ಬಂದು ಬ್ರೈನ್ ಸ್ಕ್ಯಾನ್ ಮಾಡಬೇಕು ಅಂತ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು ಬೆಳಗ್ಗೆ ಒಂಬತ್ತು ಗಂಟೆಗೆ. ಆವಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಪಾಯಿಂಟ್ಮೆಂಟ್ ಇತ್ತು. ನಾನು ಹೋದೆ, ಆ ಮಗನನ್ನು ಒಳಗಡೆ ಕಳಿಸ್ಬಿಟ್ಟು ಹೊರಗಡೆ ನಾನು ಕೂತಿದ್ದೀನಿ. ಆವಾಗ ಅದು ಸ್ಕ್ಯಾನಿಂಗ್ ರೂಮ್ ಬಂದು ಎರಡು ರೂಮ್ ಇರುತ್ತೆ. ಒಂದು ರೂಮಲ್ಲಿ ಡಾಕ್ಟ್ರ್ ಏನು ಮಾಡ್ತಾರೆ, ಆ ಮಿಷನ್ ಬಂದು ರೌಂಡಾಗಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ ಅದು ಸ್ಕ್ಯಾನಿಂಗ್ ಮಿಷನು ರೌಂಡಾಗಿರುತ್ತೆ. ಅದು ಕೆಳಗಡೆ ಬೆಡ್ಡು ಇರುತ್ತೆ. ಅದು ಬೆಡ್ ಮೇಲೆ ಪೇಷಂಟ್ನ ಮಲಗಿಸಿ ಆ ಬೆಡ್ಡು ಹಂಗೆ ಒಳಗಡೆ ಹೋಗಿ ಸ್ಕ್ಯಾನ್ ಆಗಿ ಮತ್ತೆ ಹಂಗೆ ನಿಧಾನವಾಗಿ ಹೊರಗಡೆ ಬರುತ್ತೆ. ಆ ಥರ ಒಂದು ಬ್ರೈನ್ ಸ್ಕ್ಯಾನ್ ಬರ್ಕೊಟ್ಟಿದ್ರು. ಆವತ್ತಿನ ದಿವಸ ನಾನು ಹೊರಗಡೆ ಕೂತ್ಕೊಂಡು ನಾನು ಅಳ್ತಾನೇ ಇದ್ದೀನಿ. ಯಾವಾಗಲೂ ಇದು ನಾನು ನೆನೆಸ್ಕೊಂಡ್ಬಿಟ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತಾನೇ ಇತ್ತು. ಒಂದೇ ಮಗ ಅಲ್ವಾ ಈ ಥರ ಆಗಿದೆ ಅಲ್ವಾ, ಒಂದೇ ಮಗ ಅಲ್ವಾ, ಯೌವನಸ್ಥ ಏಜಲ್ಲಿ ಈ ಥರ ಆಗಿದೆ ಅಲ್ವಾ ಅಂತ ಒಂಥರ ದುಃಖ ನನಗೆ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಆವಾಗ. ಆವಾಗ ಆವತ್ತಿನ ದಿವಸ ಡಾಕ್ಟರ್ಸ್ ಏನು ಮಾಡಿದರು, ಎಲ್ಲ ಮಿಷನ್ ಎಲ್ಲ ಸೆಟ್ಟಿಂಗ್ ಮಾಡಿ, ಆ ಡಾಕ್ಟರ್ಸ್ ಜೊತೇಲಿ ಇರಲ್ಲ, ಯಾಕಂದರೆ ಆ ರೇಸ್ ಬಂದು ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಪಕ್ಕದ ರೂಮಲ್ಲಿ ಡಾಕ್ಟ್ರು ಬಂದು ಸಿಸ್ಟಮಲ್ಲಿ ಅದನ್ನು ವಾಚ್ ಮಾಡ್ತಾರೆ, ಏನು ಎಂತ ಅಂತ ಎಲ್ಲ ಅವ್ರು ವಾಚ್ ಮಾಡ್ತಾರೆ. ಆ ಥರ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಸೆಟ್ಟಿಂಗ್ ಮಾಡಿ ಡಾಕ್ಟ್ರು ಬಂದು ಪಕ್ಕದ ರೂಮಲ್ಲಿ ಅವರು ವಾಚ್ ಮಾಡ್ತಾ ಇದ್ದಾರೆ. ಈ ಬೆಡ್ಡು ಹಿಂಗೆ ಹೋಗಿ ಹಿಂಗೆ ಹೊರಗಡೆ ಬರುವಾಗ ಏಸಪ್ಪ ಬಂದು ಆ ಮಿಷನ್ ಮೇಲೆ ನಿಂತಿದ್ದಾರೆ. ಹಾಲೆಲೂಯ. ಕಣ್ಣಾರ ನಾವು ಯಾವ ಥರ ಎದುರು ಎದುರಿಗೆ ನಾವು ನೋಡ್ತೀವೋ ಅದೇ ಥರ ಯೇಸು ಸ್ವಾಮಿನ ಮಹಾ ನೋಡ್ದ. ಹಾಲೆಲೂಯ. ಆವಾಗ ದೇವರು ಬಂದು ಮಾತಾಡ್ತಾರಂತೆ. ಏನು ಮಾತಾಡಿದಂದ್ರೆ, ಮಗನೇ ನೀನು ಭಯಪಡಬೇಡ, ಹೆದರಬೇಡ, ನನ್ನ ಮಗನೇ ನೀನು ಹೆದರಬೇಡ.
ಅವಾಗ ನೋಡುವಾಗ ಯೇಸು ಸ್ವಾಮಿನ ಆ, ತಲೆಯ ಮೇಲೆ ಮುಳ್ಳಿನ ಕಿರೀಟ ಒಡೆಯಲ್ಪಟ್ಟು ಆ ರಕ್ತ ಹನಿ ಹನಿಯಾಗಿ ಸುರಿತಾನೆ ಇದೆ, ಹನಿ ಹನಿಯಾಗಿ ಸುರಿತಾನೆ ಇದೆ. ಏಸಪ್ಪ ಮಾತಾಡ್ತಾ ಇದ್ದಾರೆ, ಮಗನೇ ನೀನು ಹೆದರಬೇಡ, ನಾನು ನಿನ್ನ ಜೊತೆಲೇ ಇದ್ದೀನಿ ಅಂತ ದೇವ್ರು ಹೇಳ್ತಾರೆ. ಏನ್ ಮಾ- ವಾಕ್ಯ ಹೇಳಿದ್ರಂದ್ರೆ, ನಾನು ಮೊದಲೆಯವನು ಕಡೆಯವನು ಸದಾ ಜೀವಿಸುವನು ಆಗಿದ್ದೇನೆ. ಹಾಲೆಲೂಯ. ಆ ಸಮಯದಲ್ಲಿ ಹೇಳ್ತಾರೆ, ನಾನು ಮೊದಲೆಯವನು ಕೊನೆಯವನು ಸದಾ ಜೀವಿಸುವನು ಆಗಿದ್ದೀನಿ, ನೀನು ಹೆದರಬೇಡ, ನಿನಗೆ ಸಹಾಯ ಮಾಡುವುದಕ್ಕೆ ನಾನು ನಾಲ್ಕು ದೂತರನ್ನು ಇಟ್ಟಿದ್ದೇನೆ ಅಂತ ದೇವರು ಹಂಗೇ ಮಾತಾಡಿದ್ರು. ಹಾಲೆಲೂಯ. ಅದನ್ನು ನೋಡಿ ಮಗನಿಗೆ ತುಂಬಾ ಅಳು ಬರ್ತಾ ಇದೆ, ಒಂಥರ ಮೈ ಕೈಯೆಲ್ಲ ನಡುಗ್ತಾ ಇದೆ. ಯಾಕಂದ್ರೆ ಯೇಸು ಸ್ವಾಮಿನ ಡೈರೆಕ್ಟ್ ಆಗಿ ನೋಡ್ದ ಅಲ್ವಾ, ಮೈ ಕೈಯೆಲ್ಲ ನಡುಗ್ತಾ ನಡುಗ್ತಾ ಇದೆ. ಅದೇ ಸಮಯದಲ್ಲಿ ನಾನು ಹೊರಗಡೆ ಕೂತಿದ್ದೀನಿ, ಪವಿತ್ರಾತ್ಮನು ಭಯಂಕರವಾಗಿ ನಮ್ಮ ನನ್ನನ್ನು ಬಂದು ತುಂಬ್ತಾ ಇದ್ದಾರೆ. ಆವಾಗ ನಾನು ಕಣ್ಣು ಮುಚ್ಕೊಂಡು ಹಂಗೆ ಕೂತಿದ್ದೀನಿ. ಆ ಪವಿತ್ರಾತ್ಮನ ಶಕ್ತಿ ನನ್ನ ಮೇಲೆ ಬಂದು ಆ ಪವಿತ್ರಾತ್ಮನು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ಮಗಳೇ ನೀನು ಹೆದರಬೇಡ, ನಾನು ನಿನ್ನ ಜೊತೆಲಿ ಇದ್ದೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ. ಆ ಮರಿಯಾಳನ್ನು ನೋಡು, ಆ ಮರಿಯಾಳು ಯೇಸು ಸ್ವಾಮಿನ ತಾಯಿ ಮರಿಯಾಳು, ಅವರನ್ನು ನೋಡು. ಅವರು ಬಂದು ಹತ್ತು ತಿಂಗಳು ಮ- ಹೊಟ್ಟೆಯಲ್ಲಿ ಇಟ್ಟು ಸಾಕಿ ಆ, ಬೆಳೆಸಿದ ಮಗ ಯೇಸು ಮೂವತ್ತು ವರ್ಷ ಸಾಕಿದ್ದಾರೆ. ಆದ್ರೆ ಯೇಸು ಆ ಮರಿಯಾಳನ ಕಣ್ಣು ಎದುರೇ ಆ ಯೇಸುಗೆ ಎಷ್ಟು ಸಿಂ ಚಿತ್ರಹಿಂಸೆ ಕೊಟ್ಟರು, ಎಷ್ಟು ಹೊಡೆದ್ರು, ತಲೆಯಲ್ಲೆಲ್ಲ ಕಿರೀಟ ಇಟ್ಟು ಒಡೆದು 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 ಸಾಯಿಸಿದ್ರಲ್ವ. ಅದನ್ನೆಲ್ಲ ಆ ಯಮ್ಮ ನೋಡ್ತಾನೆ ಇದ್ರಲ್ವ, ಕಣ್ಣೆದುರನೇ ನೋಡ್ತಾ ಇದ್ರಲ್ವ. ಅವ್ರಿಗೆ ನಾನು ಬಲ ಕೊಟ್ಟೆ ಅಲ್ವಾ, ನಿನಗೂ ನಾನು ಬಲ ಕೊಡ್ತೀನಿ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ದೇವರು ನನ್ನ ಹತ್ರ ಮಾತಾಡಿದ್ರು. ಸರಿಂದ ಆ ಸ್ಕ್ಯಾನಿಗೆ ಆಗಿದ್ಮೇಲೆ ಇವನು ಹೊರಗಡೆ ಬಂದ.